Marriages are made in heaven ಅಂತ ಹೇಳ್ತಾರೆ. ಬಹುಶಃ ನಮ್ಮನ್ನ ನೋಡೇ ಹೇಳಿರ್ಬೇಕು. ಈ ಜರ್ನಿನೇ ಏನ್ ಬ್ಯೂಟಿಫುಲ್ ಅಲ್ವಾ?
ಆದ್ರೆ ಈ ಜರ್ನಿಗೆ ಕಾರ್ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ?
ಏನ್ ಕಾರ್ ಸುಮ್ಮನಿರಮ್ಮ, ಈ ದಾಂಪತ್ಯ ಜೀವನ ಅನ್ನೋದೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಕಡೆ ರಿಯಲ್ ಕಪಲ್ಸ್ ಈ ತರ ಆಕ್ಟ್ ಮಾಡಲ್ಲ ರೀ.
ನಿಮ್ ದಾಂಪತ್ಯ ಜೀವನದಲ್ಲೂ ಹೀಗೆ ಆಗ್ತಿದ್ಯಾ?
ಖಂಡಿತವಾಗ್ಲೂ ಎಲ್ಲಾ ಜೀವನದಲ್ಲೂ ಈ ಥರ ಒಂದು ಪ್ರಾಬ್ಲಮ್ಸ್ ಬಂದೇ ಬಂದಿರುತ್ತೆ. ಅದಕ್ಕೆ ನಾನು 100% ಸೊಲ್ಯೂಷನ್ ತಗೊಂಡ್ಬರ್ತಾ ಇದೀನಿ.
ನಾನಲ್ಲ, ನಾವು ಜೋಡಿ ಆಂಕರ್ಗಳಾಗಿ ನಿಮ್ಮೂರಿಗೆ ನಿಮ್ ಮುಂದೆ ಹೊಸ ಶೋ ಜೊತೆ ಬರ್ತಾ ಇದೀವಿ.
ಮತ್ತಿನ್ಯಾಕ್ ತಡ, ಜೋಡಿಯಾಗಿ ಬನ್ನಿ, ಆಟಾಡಿ.
ಬರ್ತಾ ಇದೆ ಹೊಸ ಶೋ Bangarada Jodi.
ಬಂಗಾರದ ಜೋಡಿ.
ಗೆಲ್ಲಿ 10 ಕೋಟಿ ಮೌಲ್ಯದಷ್ಟು ಬಹುಮಾನ. Davangere ಯಲ್ಲಿ ಬಂಗಾರದ ಜೋಡಿ ಇದೇ 19ನೇ ಜನವರಿ ಭಾನುವಾರದಂದು. ಸಮಯ ಬೆಳಗ್ಗೆ 9ರಿಂದ. ಸ್ಥಳ ಗುಂಡಿ ಮಹಾದೇವಪ್ಪ ಕಲ್ಯಾಣ ಮಂದಿರ, Davangere. ಈ ಕೂಡಲೇ ನೋಂದಾಯಿಸಿಕೊಳ್ಳಲು ಕರೆ ಮಾಡಿ 08068175212.
Bangarada Jodi, Bangarada Jodi, Bangarada Jodi.